ಹಂಪಿಯ ಕನ್ನಡ ವಿವಿಯ ಶೋಚನೀಯ ಆರ್ಥಿಕ ಸ್ಥಿತಿ ಸದ್ಯಕ್ಕೆ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಒಂದ್ ಕಡೆ ಕನ್ನಡದ ಉಳಿವಿಗಾಗಿ ಖಾಸಗಿ ಉದ್ಯಮಗಳಲ್ಲಿ ಮೀಸಲಾತಿಯನ್ನ ಜಾರಿಗೆ ತರುವ ಮಾತುಗಳನ್ನಾಡ್ತಿರುವ ಸರ್ಕಾರ, ಮತ್ತೊಂದು ಕಡೆ ಕನ್ನಡ ಪರಂಪರೆಯನ್ನ ಎತ್ತಿ ಹಿಡಿಯುವ ಮಹತ್ವದ ಪಾತ್ರ ನಿರ್ವಹಿಸುತ್ತಿರುವ ಕನ್ನಡ ವಿವಿಯ ಅವಸಾನಕ್ಕೆ ಕಾರಣವಾಗ್ತಿದೆ ಎನ್ನುವ ಆರೋಪಗಳೂ ಕೇಳಿಬರ್ತಿದೆ. ಕನ್ನಡ ವಿಶ್ವವಿದ್ಯಾನಿಲಯ ಮುಚ್ಚುತ್ತಿರುವ ಹೊತ್ತಿನಲ್ಲೇ ಸಂಸ್ಕೃತ ವಿಶ್ವವಿದ್ಯಾನಿಲಯಕ್ಕೆ ಅದ್ಧೂರಿಯ ಸಿದ್ಧತೆ ನಡೀತಾ ಇದೆ. ವಿಶ್ವವಿದ್ಯಾನಿಲಯ ತನ್ನ ತಾತ್ಕಾಲಿಕ ಗುತ್ತಿಗೆ ಆಧಾರಿತ ಸಿಬ್ಬಂದಿಗೆ ಕಳೆದ 15 ತಿಂಗಳುಗಳಿಂದ ವೇತನ ಪಾವತಿ ಮಾಡಿಲ್ಲ. ಯಾಕಂದ್ರೆ ಸರ್ಕಾರ ಅನುದಾನ ನೀಡಿಲ್ಲ. ಸಾವಿರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿರುವ ಈ ವಿಶ್ವವಿದ್ಯಾನಿಲಯಕ್ಕೆ ತಕ್ಷಣವೇ ಈ ವೇತನ ಪಾವತಿಗೆ 3.5 ಕೋಟಿ ರೂಪಾಯಿ ಬೇಕಾಗಿದೆ. ಅದರ ಒಟ್ಟಾರೆ ಇತರ ಅಗತ್ಯಗಳ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ದಶಕದ ಹಿಂದೆ ಏನಿಲ್ಲ ಅಂತಂದ್ರೂ 5 ಕೋಟಿ ರೂಪಾಯಿ ಅನುದಾನ ಲಭ್ಯವಾಗ್ತಿತ್ತು ಅಂತ ಹೇಳಿರುವ ಉಪಕುಲಪತಿಗಳು ತದನಂತರ ವರ್ಷ ವರ್ಷ ಈ ಅನುದಾನ ಇಳಿಮುಖವಾಗ್ತಾನೆ ಬಂದಿರುವ ವ್ಯಂಗ್ಯವನ್ನ ಬಿಚ್ಚಿಟ್ಟಿದ್ದಾರೆ. 2013-14ನೇ ಸಾಲಿನಲ್ಲಿ 5.2 ಕೋಟಿ ರೂಪಾಯಿ ಅನುದಾನ ಲಭ್ಯವಾಗಿದ್ರೆ ಬಿಜೆಪಿ ಆಡಳಿತಾವಧಿಯಲ್ಲಿ ಈ ಅನುದಾನ ಕೇವಲ 50 ಲಕ್ಷ ರೂಪಾಯಿಗಿಳಿದಿದೆ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೂ ಪರಿಸ್ಥಿತಿ ಸುಧಾರಿಸಿಲ್ಲ. ಕಳೆದ ಸಾಲಿಗೆ ಈ ಮೊತ್ತ ಕೇವಲ 1.51 ಕೋಟಿ ರೂಪಾಯಿ ಆಗಿದ್ರೆ ಈ ಸಾಲಿನಲ್ಲಿ ಘೋಷಿಸಿದ ಅನುದಾನ 1.91 ಕೋಟಿ. ದಶಕದ ಹಿಂದಿನ ಅನುದಾನ ಪ್ರಮಾಣ ಗಮನಿಸಿದ್ರೆ ಈಗದು ಏನಿಲ್ಲ ಅಂತಂದ್ರೂ 15 ಕೋಟಿಗೆ ಸಮ. ತನ್ನ 700 ಎಕರೆ ವಿಶಾಲವಾದ ಕ್ಯಾಂಪಸ್, ಹಾಸ್ಟೆಲ್ಗಳು, ಕಟ್ಟಡಗಳ ನಿರ್ವಹಣೆಗೆ ವರ್ಷಕ್ಕೆ 5 ಕೋಟಿ ರೂಪಾಯಿ ಬೇಕಾಗತ್ತೆ. ವಿದ್ಯಾರ್ಥಿಗಳ ಫೀಸ್ ಮೂಲಕ ಬರುವ ಮೊತ್ತ ಅಲ್ಪ. ಸರ್ಕಾರಿ ವಿವಿಯೊಂದು ತನ್ನ ವೆಚ್ಚಕ್ಕೆ ವಿದ್ಯಾರ್ಥಿಗಳ ಕಿಸೆಗೆ ಕೈ ಇಕ್ಕುವ ಅವಕಾಶ ಇಲ್ಲ. ಸರ್ಕಾರನೋ ಕನ್ನಡದ ಬಗ್ಗೆ ಎದೆ ಉಬ್ಬಿಸಿ ಮಾತಾಡ್ತಿದ್ರೆ ದೇಶದಲ್ಲೇ ಅಪರೂಪವಾದ ತನ್ನ ವಿವಿಯ ಆರೋಗ್ಯದ ಬಗ್ಗೆ ತಲೆಕೆಡಿಸ್ಕೊಂಡಿಲ್ಲ. ವಿವಿಯ ಅನುದಾನಕ್ಕಾಗಿ ಅಂಗಲಾಚುವ ಪತ್ರಗಳೆಲ್ಲ ಉನ್ನತ ಶಿಕ್ಷಣ ಇಲಾಖೆ, ವಿತ್ತ ಇಲಾಖೆಗಳ ನಡುವೆ ವಾಲಿಬಾಲ್ ತರ ಹಾರಾಡ್ತಿದೆ ಅಂತ ವರದಿ ಹೇಳ್ತಿದೆ. ಈ ಗುತ್ತಿಗೆ ಆಧಾರದ ನೌಕರರಲ್ಲಿ ಅತಿಥಿ ಉಪನ್ಯಾಸಕರೂ ಇದ್ದಾರೆ. ಹಳಬರೆಲ್ಲ ನಿವೃತ್ತಿ ಆದ ಮೇಲೆ ಈಗ ಕೇವಲ 47 ಖಾಯಂ ಬೋಧಕರಿದ್ದಾರಂತೆ. ಈ ಹುದ್ದೆಗಳನ್ನು ತುಂಬುವ ಪ್ರಕ್ರಿಯೆ ಯಾವ ಹಂತದಲ್ಲಿದೆ ಅನ್ನೋದು ಗೊತ್ತಿಲ್ಲ. ಇದರೊಂದಿಗೆ ಹಾಸ್ಟೆಲ್ಗಳನ್ನ ನಿರ್ವಹಿಸುವ ವೆಚ್ಚ ವರ್ಷ ವರ್ಷ ಏರ್ತಾ ಇದೆ. ಕಳೆದ ವರ್ಷ ವಿದ್ಯುತ್ ಬಿಲ್ ಕಟ್ಟಲಾರದೆ ಕೂತಿದ್ದ ವಿವಿಗೆ ಸರ್ಕಾರ 1 ಕೋಟಿ ರೂಪಾಯಿ ನೀಡಿ ಅದನ್ನ ವಿದ್ಯುತ್ ಬಿಲ್ ಪಾವತಿಗೆ ಬಳಸಿ ಅಂತ ಹೇಳಿತ್ತು. ಸ್ಥಳೀಯ ಮುನ್ಸಿಪಾಲ್ಟಿನೂ ಕಟ್ಟಡ ತೆರಿಗೆ ಅಂತ 16 ಲಕ್ಷಕ್ಕೆ ಬೇಡಿಕೆ ಇರಿಸಿದೆ. ಇವೆಲ್ಲ ಗೋಳು ಸರ್ಕಾರಕ್ಕೆ ಗೊತ್ತಿಲ್ಲದೆ ಏನಿಲ್ಲ. ಭೌತಿಕ ಮೂಲ ಸಂರಚನೆಗಳ ನಿರ್ವಹಣೆ, ಗುತ್ತಿಗೆ ಆಧಾರಿತ ನೌಕರರ ವೇತನ ಇವೆಲ್ಲವೂ ಸಹಜ ವೆಚ್ಚಗಳು. ಬಿಜೆಪಿ ಸರ್ಕಾರ ಸಂಸ್ಕೃತ ವಿವಿಗೆ ನೀಡಿದ ಪೋಷಣೆಯನ್ನ ಸಾಂಪ್ರದಾಯಿಕ ವಿವಿಗಳಿಗೆ ನೀಡಿಲ್ಲ. ಅಷ್ಟ್ಯಾಕೆ, ಜಿಲ್ಲೆಗೊಂದು ವಿವಿ ಅನ್ನೋ ಹೆಸರಲ್ಲಿ ಅನುದಾನ, ಜಮೀನು ನೀಡದೆ ಬೋರ್ಡ್ ತಗಲಿಸಿ ಕೂರುವ ಏರ್ಪಾಡು ಮಾಡಿದೆ. ಇದರ ಅಸಂಬದ್ಧತೆ ಗೊತ್ತಿದ್ದೂ ಕಾಂಗ್ರೆಸ್ ಸರ್ಕಾರ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ಎಲ್ಲ ವಿವಿಗಳಲ್ಲೂ ಸಾವಿರಾರು ಖಾಯಂ ಬೋಧಕರ ಹುದ್ದೆ ಖಾಲಿ ಇದೆ. ಇಂತಹ ಪಡಿಪಾಟ್ಲಿಗೆ ವಿವಿಗಳನ್ನ ತಳ್ಳಿ ಈ ವಿವಿಗಳು ವಿಶ್ವದರ್ಜೆಯ ಶಿಕ್ಷಣ ಸಂಶೋಧನೆಗಳನ್ನ ಕೈಗೊಳ್ಳೋ ಬಗೆ ಹೇಗೆ, ಸ್ಪರ್ಧಾತ್ಮಕವಾಗಿ ಕೆಲಸ ಮಾಡೋದಾದ್ರೂ ಹೇಗೆ? ಮತ್ತೊಂದು ಕಡೆ ಸ್ಪರ್ಧಾತ್ಮಕತೆ ಅಂದ್ರೆ ಕಂಪನಿಗಳಿಗೆ ಬೇಕಾದ ವೃತ್ತಿಪರ ಕೋರ್ಸ್ಗಳನ್ನ ಸಿದ್ಧಪಡಿಸೋದು ಅನ್ನೋ ಭ್ರಮಾತ್ಮಕ ನಿಲುವು ಕೂಡ ಢಾಳಾಗಿದೆ. ಹೆಸರಾಂತ ವಿವಿಗಳು ಇಂತಹ ಉದ್ಯೋಗ ನೀಡುವ ಕೋರ್ಸ್ಗಳ ಮೂಲಕ ಮಾನ್ಯತೆ ಪಡೆದಿದ್ದಿಲ್ಲ. ಅವು ಮೂಲಭೂತ ಸಂಶೋಧನೆ, ಜ್ಞಾನ ಪ್ರಮೇಯಗಳನ್ನ ಕೈಗೆತ್ತಿಕೊಂಡಿರುವ ಕಾರಣ ಹೆಸರು ಪಡೆದಿವೆ. ಹಂಪಿಯ ಕನ್ನಡ ವಿವಿಯ ಸಂಶೋಧನಾ ಮಟ್ಟ ಹೇಗಿದೆ ಅನ್ನೋದರ ಬಗ್ಗೆ ಸರ್ಕಾರ ಪ್ರತ್ಯೇಕವಾಗಿ ತಜ್ಞರ ಸಮಿತಿಯೊಂದರ ಮೂಲಕ ಪರಾಮರ್ಶೆ ನಡೆಸುವ ಅಗತ್ಯವಿದೆ. ಚೀನಾ, ಜರ್ಮನಿ, ಸ್ವೀಡನ್, ಇಟಲಿ ಈ ಎಲ್ಲ ದೇಶಗಳಲ್ಲೂ ಆಯಾ ದೇಶ ಭಾಷೆಗಳಲ್ಲೇ ಶಿಕ್ಷಣ ಸಂಶೋಧನೆ ನಡೀತಾ ಅವು ವಿಶ್ವದ ಗಮನ ಸೆಳೀತಾ ಬಂದಿರೋದನ್ನ ಗಮನಿಸಿದ್ರೆ ನಮ್ಮ ಕನ್ನಡ ವಿಶ್ವವಿದ್ಯಾನಿಲಯ ಎಲ್ಲಿದೆ ಅನ್ನೋದು ಪತ್ತೆ ಮಾಡೋಕೆ ಮೇಧಾವಿಗಳೇನೂ ಬೇಕಿಲ್ಲ. ಇವೆಲ್ಲದಕ್ಕಿಂತ ಮೊದಲು ವಿಶ್ವವಿದ್ಯಾನಿಲಯ ಭೌತಿಕವಾಗಿ ಕಾರ್ಯನಿರ್ವಹಿಸೋಕೆ ಬೇಕಾದ ಅನುದಾನವನ್ನೇ ನೀಡದೇ ಇದ್ರೆ ವಿವಿಯ ಕಾರ್ಯಕ್ಷಮತೆಯ ಬಗ್ಗೆ ಕೇಳುವ ನೈತಿಕ ನೆಲೆ ಕೂಡ ಸರ್ಕಾರಕ್ಕಿರೋದಿಲ್ಲ. ಹಂಪಿ ವಿವಿ ಈ ಹಿಂದಿನ ಬಿಜೆಪಿ ಸರ್ಕಾರದ ಬಳಿ ಮೂಲಭೂತ ಅಗತ್ಯಗಳಿಗಾಗಿ ಬೇಡಿಕೆ ಇಟ್ಟಾಗ್ಲೆಲ್ಲ ಅದನ್ನ ತಿರಸ್ಕರಿಸ್ತಾ ಬಂತು. ಅದೇ ಸಂದರ್ಭದಲ್ಲಿ ಬೊಮ್ಮಾಯಿ ನೇತೃತ್ವದ ಸರ್ಕಾರ ರಾಜ್ಯದಲ್ಲಿ ಸಂಸ್ಕೃತ ವಿವಿ ಸ್ಥಾಪನೆಗೆ 100 ಎಕರೆ ಭೂಮಿ, 359 ಕೋಟಿ ರೂಪಾಯಿ ಅನುದಾನವನ್ನ ನೀಡೋಕೆ ಮುಂದಾಯಿತು. ಇಷ್ಟಕ್ಕೂ ಕರ್ನಾಟಕದಲ್ಲಿ ಸಂಸ್ಕೃತ ಮಾತೃಭಾಷಿಕರ ಸಂಖ್ಯೆ ಎಷ್ಟು ಅಂತ ಲೆಕ್ಕ ಹಾಕಿದ್ರೆ ನಿರಾಶೆ ಆಗತ್ತೆ. ದೈನಂದಿನ ವ್ಯವಹಾರದಲ್ಲಾಗಲಿ, ಶೈಕ್ಷಣಿಕ ಬದುಕಿನಲ್ಲಾಗ್ಲಿ ಯಾವ ರೀತಿಯಲ್ಲೂ ಪ್ರಧಾನ ಪಾತ್ರವನ್ನ ನಿರ್ವಹಿಸದ ಸಂಸ್ಕೃತಕ್ಕಾಗಿ ಒಂದು ವಿಶ್ವವಿದ್ಯಾನಿಲಯ ತೆರೆಯೋಕೆ ಮುಂದಾಗುವ ಸರ್ಕಾರ ಆ ಹಣದ ಅರ್ಧವನ್ನ ಕನ್ನಡ ವಿವಿಯ ಉಳಿಕೆಗೆ ಬಳಸಿದ್ರೆ ಇಂದು ಹಂಪಿ ಕನ್ನಡ ವಿವಿಯ ಸ್ಥಿತಿ ಇಲ್ಲಿಗೆ ಬಂದು ಮುಟ್ತಿರ್ಲಿಲ್ಲ. ದಶಕಗಳ ಹಿಂದೆ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಗಬೇಕು ಅಂತ ಭಾರೀ ಹೋರಾಟಗಳು ಆರಂಭ ಆದ್ವು. ಈ ಸ್ಥಾನಮಾನದಿಂದ ಕನ್ನಡಕ್ಕೆ ದಕ್ಕಿದ್ದೇನು ಅನ್ನೋದು ಯಾರಿಗೂ ಸ್ಪಷ್ಟ ಇಲ್ಲ. ಇರುವ ವಿಶ್ವವಿದ್ಯಾನಿಲಯವೊಂದನ್ನೇ ಉಳಿಸ್ಕೊಳ್ಳೋಕೆ ಸಾಧ್ಯವಾಗದೇ ಇರುವಾಗ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ ಅಂತ ಬೀಗೋದ್ರಲ್ಲಿ ಏನ್ ಅರ್ಥ ಇದೆ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.